ಅಮೆಜಾನ್ ಕಾಡು ಇದು ಜಗತ್ತಿನ ಅತ್ಯಂತ ದೊಡ್ಡ ಅರಣ್ಯ. ಈ ಕಾಡು ಎಷ್ಟು ದೊಡ್ಡದಾಗಿದೆ ಎಂದರೆ ಇದು ಇಡೀ ಜಗತ್ತಿಗೆ ಶೇಕಡ ಇಪ್ಪತ್ತರಷ್ಟು ಆಕ್ಸಿಜನ್ ಅನ್ನು ಕೊಡುತ್ತದೆ. ಹೀಗಾಗಿ ಇದನ್ನು ಭೂಮಿಯ ಶ್ವಾಸಕೋಶ ಎಂದೇ ಹೇಳಲಾಗುತ್ತದೆ. ಈ ಅರಣ್ಯ ಎಷ್ಟು ದಟ್ಟವಾಗಿದೆ ಎಂದರೆ ಆಕಾಶದಿಂದಲೂ ಕೂಡ ಸಂಪೂರ್ಣವಾಗಿ ನೋಡುವುದು ಅಸಾಧ್ಯ. ಇಲ್ಲಿ ಮಳೆಯಾದಾಗ ಮಳೆಯ ನೀರು ಭೂಮಿಯ ಮೇಲೆ ಬೀಳಲು ಹತ್ತು ನಿಮಿಷಗಳವರೆಗೆ ಹಿಡಿಯುತ್ತದೆ. ಒಂದು ವೇಳೆ ಯಾರನ್ನಾದರೂ ಈ ಕಾಡಿನ ಮಧ್ಯದಲ್ಲಿ ಬಿಟ್ಟರೆ ಅವರಿಗೆ ಅಲ್ಲಿಂದ ಹೊರಬರಲು ಮುನ್ನೂರರಿಂದ ನಾನೂರು ದಿನಗಳು ಹಿಡಿಯುತ್ತವೆ ಮತ್ತು ಅಲ್ಲಿನ ಅಪಾಯಕಾರಿ ಪ್ರಾಣಿಗಳನ್ನು ಎದುರಿಸುವುದು ಅತ್ಯಂತ ಭಯಾನಕ. ಅವುಗಳಿಗೆ ಕೊಂದು ತಿನ್ನುವುದು ಬಿಟ್ಟರೆ ಬೇರೇನೂ ಗೊತ್ತಿಲ್ಲ. ಈ ಅರಣ್ಯ ನಿಮ್ಮ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನು ಸಾವಿನ ಬಾಗಿಲಿಗೆ ಕರೆದುಕೊಂಡು ಹೋಗುತ್ತದೆ. ಇಲ್ಲಿನ ಕಾಣದ ರಹಸ್ಯಗಳು ಮತ್ತು ಅಪಾಯಕಾರಿ ಸ್ಥಳಗಳ ಸತ್ಯಾಸತ್ಯತೆ ನಿಮ್ಮನ್ನು ದಿಗ್ಭ್ರಮೆಗೊಳಿಸದೇ ಇರುವುದಿಲ್ಲ. ಹಾಗಾದರೆ ನಡೆಯಿರಿ, ಈ ಅಮೆಜಾನ್ ಕಾಡಿನ ಆ ಅಪಾಯಕಾರಿ ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ಅವುಗಳನ್ನು ಕೇಳಿದಾಗ ನೀವು ಕೂಡ ಈ ಕಾಡಿನ ಒಳಗೆ ಹೆಜ್ಜೆ ಇಡಲು ಎಂದಿಗೂ ಧೈರ್ಯ ಮಾಡುವುದಿಲ್ಲ. ಅಮೆಜಾನ್ ರೈನ್ ಫಾರೆಸ್ಟ್ ಇದು ದಕ್ಷಿಣ ಅಮೆರಿಕಾದ ಒಂಬತ್ತು ದೇಶಗಳಿಗೆ ಹರಡಿಕೊಂಡಿದೆ. Brazil, Peru, Colombia, Venezuela, Ecuador, Bolivia, Guyana, Suriname ಮತ್ತು ಫ್ರೆಂಚ್ ಗಯಾನ. ಆದರೆ ಈ ಅರಣ್ಯದ ಎಲ್ಲಕ್ಕಿಂತ ದೊಡ್ಡ ಭಾಗ ಸುಮಾರು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಬ್ರೆಜಿಲ್ನಲ್ಲೇ ಇದೆ. ಈ ಕಾಡಿನ ಸಂಪೂರ್ಣ ಪ್ರದೇಶ ಸುಮಾರು ಐದು ಪಾಯಿಂಟ್ ಐದು ಮಿಲಿಯನ್ ಚದರ ಕಿಲೋಮೀಟರ್, ಅಂದರೆ ಭಾರತದ ಎರಡು ಪಟ್ಟು. ನೀವೇ ಯೋಚಿಸಿ ಎಷ್ಟು ದೊಡ್ಡದಾಗಿರಬಹುದು ಎಂದು. ಅಲ್ಲಿ ಇಂದಿಗೂ ಯಾರೊಬ್ಬ ಮನುಷ್ಯನೂ ಕೂಡ ಹೆಜ್ಜೆ ಇಟ್ಟಿಲ್ಲ. ಈ ಅರಣ್ಯ ಎಷ್ಟು ದಟ್ಟವಾಗಿದೆ ಎಂದರೆ ಸ್ಯಾಟಲೈಟ್ಗೂ ಇದರ ಸಂಪೂರ್ಣ ನೋಟವನ್ನು ಛೇದಿಸಲು ಸಾಧ್ಯವಿಲ್ಲ. ಇಲ್ಲಿನ ಪ್ರತಿ ಮೂಲೆ ಮೂಲೆಯಲ್ಲೂ ಹೊಸ ಹೊಸ ಕಂಟಕಗಳು, ರಹಸ್ಯಗಳು ಅಡಗಿಕೊಂಡಿವೆ. ಕೋಟಿ ಕೋಟಿ ಮರಗಳಿಂದ ತುಂಬಿದ ಈ ಅರಣ್ಯ ಅದು ಯಾವುದೋ ನಿಗೂಢತೆಯಲ್ಲಿ ಸಿಲುಕಿಕೊಂಡಂತೆ ಇದೆ. ಇಲ್ಲಿ ನಾನೂರರಿಂದ ಒಂದು ಸಾವಿರ ಸೆಂಟಿಮೀಟರ್ ಮಳೆಯಾಗುತ್ತದೆ ಮತ್ತು ಅದರ ಪ್ರಮಾಣ ಎಷ್ಟಿರುತ್ತದೆ ಎಂದರೆ ಕೆಲವೊಂದು ಬಾರಿ ಸೂರ್ಯನನ್ನು ನೋಡುವುದು ಕೂಡ ಕಷ್ಟವಾಗುತ್ತದೆ. ಮತ್ತು ಇಲ್ಲಿನ ಮರಗಳು ಅತ್ಯಂತ ವೇಗವಾಗಿ ಬೆಳೆಯುತ್ತವೆ. ಹಾ, ಈಗ ಹುಟ್ಟುವ ಸವಾಲೇನೆಂದರೆ ಈ ಕಾಡಿನಲ್ಲಿ ಯಾರು ಇರುತ್ತಾರೆ? ಇಲ್ಲಿ ಇರುವುದು ಜಗತ್ತಿನ ಅತ್ಯಂತ ಖತರ್ನಾಕ್ ಜೀವಿಗಳು. ಅವುಗಳ ಬಗ್ಗೆ ನಮ್ಮ ವಿಜ್ಞಾನವೂ ಕೂಡ ಇಂದಿಗೂ ಏನನ್ನೂ ತಿಳಿಯಲು ಸಾಧ್ಯವಾಗಿಲ್ಲ. ಇಲ್ಲಿನ ಪ್ರತಿ ಸದ್ದಿನಲ್ಲಿಯೂ ಕೂಡ ಒಂದು ಶಿಕಾರಿ ಅಡಗಿಕೊಂಡಿರುತ್ತದೆ ಮತ್ತು ಪ್ರತಿ ಮರದ ನೆರಳಿನಲ್ಲಿ ಒಂದು ಸಾವು. ಅಮೆಜಾನ್ ಕಾಡು ಎಷ್ಟು ದಟ್ಟವಾಗಿ ಕಾಣುತ್ತದೆ ಅಷ್ಟೇ ಸ್ವಾದವನ್ನು ತುಂಬಿಕೊಂಡಿದೆ. ಎಷ್ಟು ಶಾಂತವಾಗಿದೆಯೋ ಅಷ್ಟೇ ಘಾತುಕವಾಗಿದೆ. ಇಲ್ಲಿನ ಪ್ರತಿ ಮರೆಯ ಹಿಂದೆ, ಪ್ರತಿ ಸರೋವರ, ನದಿ, ಪೊದೆಯೊಳಗೆ ಒಂದು ಶಿಕಾರಿ ಅಡಗಿಕೊಂಡಿದೆ ಮತ್ತು ಇದು ಯಾವುದೇ ಮನುಷ್ಯನ ನೆರಳನ್ನೂ ಕೂಡ ದ್ವೇಷಿಸುತ್ತದೆ. ಈ ಕಾಡಿನಲ್ಲಿ ಯಾವುದೇ ದಾಳಿ ಬಹಿರಂಗವಾಗಿ ಕಾಣುವುದಿಲ್ಲ. ಅದು ಮರೆಯಾಗಿ ಸದ್ದಿಲ್ಲದೆ ನಡೆಯುತ್ತದೆ. ಅವು ನಿಮಗೆ ತಿಳಿಯುವಷ್ಟರಲ್ಲಿ ಅದು ನಡೆದು ಎಷ್ಟೋ ಸಮಯ ಕಳೆದಿರುತ್ತದೆ. ಈಗ ಎಲ್ಲಕ್ಕಿಂತ ಮೊದಲು ಈ ನೀರಿನ ಒಳಗಡೆ ಜೀವಿಸುವ ಪ್ರಾಣಿಗಳ ಬಗ್ಗೆ ಮೊದಲು ಮಾತನಾಡೋಣ. ಅದರಲ್ಲಿ ತನ್ನನ್ನು ತಾನು ತೋರಿಸಿಕೊಳ್ಳದೇ ಇರುವ ಒಂದು ಜೀವಿ, ಅದರ ಹೆಸರು ಗ್ರೀನ್ ಅನಕೊಂಡ.
ಇದು ಯಾವ ಸಾಧಾರಣ ಹಾವಲ್ಲ, ಇದು ಒಂದು ಡ್ರ್ಯಾಗನ್ನಂತೆ ಇದ್ದು ಮೂವತ್ತು ಫೀಟ್ನಷ್ಟು ಉದ್ದ ಮತ್ತು ಅತ್ಯಂತ ಭಾರವಿರುವ ಈ ಜೀವಿ ಒಬ್ಬ ವ್ಯಕ್ತಿಯ ಸುತ್ತಲೂ ಸುತ್ತಿಕೊಂಡರೆ ಅವನು ಉಸಿರಾಡುವುದನ್ನು ಮರೆತು ಹೋಗಬೇಕು. ಇದು ತನ್ನ ಬೇಟೆಯನ್ನು ಕಚ್ಚುವುದಿಲ್ಲ, ಅದರ ಸುತ್ತಲೂ ಸುತ್ತಿಕೊಳ್ಳುತ್ತದೆ, ಅದು ಮೂಳೆಗಳ ಸದ್ದು ಕೇಳಿಸುವಷ್ಟು. ಇನ್ನು ರಾತ್ರಿ ಹೊತ್ತು ಶಿಕಾರಿ ಮಾಡುವ ಜೀವಿ, ಅದರ ಹೆಸರು ಬ್ಲ್ಯಾಕ್ ಕ್ಯಾಮನ್. ಇದು ಒಂದು ಮೊಸಳೆ, ಆದರೆ ಅದು ಸಾಮಾನ್ಯ ಮೊಸಳೆ ಅಲ್ಲ. ಇದರ ದವಡೆ ಸ್ಟೀಲ್ಗಿಂತಲೂ ಬಲಿಷ್ಠವಾಗಿದೆ. ಇದು ತನ್ನ ಶಿಕಾರಿಯನ್ನು ನೀರಿನ ಒಳಗೆ ಎಳೆದುಕೊಂಡು ಹೋಗುತ್ತದೆ. ಆದರೆ ಎಲ್ಲಕ್ಕಿಂತ ಭಯಭೀತವಾದ ಶಿಕಾರಿ ಎಂದರೆ ಈ ಸಣ್ಣ ಸಣ್ಣ ಜೀವಿಗಳು. ಅವು ಮೌನವಾಗಿರುತ್ತವೆ ಮತ್ತು ವಿಷದಿಂದ ತುಂಬಿಕೊಂಡಿರುತ್ತದೆ. ಅದೇ ರೀತಿ ಒಂದು ಕಪ್ಪೆ, ಅದರ ಬಣ್ಣ ತುಂಬಾ ಸುಂದರವಾಗಿದೆ. ಅದು ನೀಲಿ, ಹಳದಿ, ಹಸಿರು. ಇದು ಕೇವಲ ನೋಡಲು ಮಾತ್ರ ಸುಂದರ. ಅದರ ದೇಹದಿಂದ ಬಿಡುಗಡೆಯಾಗುವ ವಿಷ ಹತ್ತು ಜನರನ್ನು ಕೊಲ್ಲುವಷ್ಟಿರುತ್ತದೆ. ಅದರ ಹೆಸರು ಪಾಯ್ಸನ್ ಡಾರ್ಟ್ ಫ್ರಾಗ್. ಇದನ್ನು ಗೊತ್ತಿಲ್ಲದೆ ಮುಟ್ಟಿದರೂ ಕೂಡ ಸಾವು ಕೆಲವೇ ನಿಮಿಷದಲ್ಲಿ ಸಂಭವಿಸುತ್ತದೆ. ಇನ್ನೊಂದು ಜೀವಿ, ಅದು ನೆಲದಡಿಯಲ್ಲಿ ಎಲೆಗಳ ರಾಶಿಯಲ್ಲಿ ತೆವಳುತ್ತಿರುತ್ತದೆ. ಅದು ದುಸ್ವಪ್ನದಂತೆ ಭಾಸವಾಗುತ್ತದೆ. ಉದ್ದನೆಯ ಕಪ್ಪು ಬಣ್ಣ ಮತ್ತು ಹಲವಾರು ಕಾಲುಗಳನ್ನು ಹೊಂದಿರುವ ಇದರ ಹೆಸರು ಅಮೆಜಾನ್ ಜಾಯಿಂಟ್ ಸೆಂಟಿಪೀಡ್. ಇದು ಸಣ್ಣ ಸಣ್ಣ ಜೀವಿಗಳನ್ನು ಹಿಡಿದು ನಿಧಾನವಾಗಿ ತಿನ್ನುತ್ತದೆ. ಈ ಪ್ರಾಣಿ ತುಂಬಾ ಚಿಕ್ಕದು, ಆದರೆ ಇದರ ವಿಷ ಒಬ್ಬ ಮನುಷ್ಯನಿಗೆ ನರ್ವಸ್ ಫೀಲ್ ಬರುವಂತೆ ಮಾಡುತ್ತದೆ. ಮತ್ತೆ ಬರುವಂಥದ್ದು ಈ ಕಾಡಿನ ಅಸಲಿ ಬಾದ್ಶಾ ಜಾಗ್ವಾರ್. ಇದು ಹುಲಿಯಂತೆ ಕಾಣುತ್ತದೆ, ಆದರೆ ಅದಕ್ಕಿಂತ ಖತರ್ನಾಕ್ ಜೀವಿ. ಇದು ಮರಗಳನ್ನು ಹತ್ತುತ್ತದೆ, ನೀರಿನಲ್ಲಿಯೂ ತೇಲುತ್ತದೆ, ರಾತ್ರಿಯ ಕತ್ತಲಿನಲ್ಲೂ ನೋಡುವ ಶಕ್ತಿಯನ್ನು ಹೊಂದಿದೆ. ಇದರ ಬೇಟೆ ನೇರವಾಗಿ ಕುತ್ತಿಗೆಯ ಮೂಳೆಯನ್ನು ಮುರಿಯುತ್ತದೆ. ಅಮೆಜಾನ್ ಕಾಡಿನಲ್ಲಿ ಯಾವುದೇ ಮನುಷ್ಯ ಬದುಕಿದ್ದರೆ ಅದು ಅವನ ಅದೃಷ್ಟ. ಇಲ್ಲಿನ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿ ಒಂದು ಶಿಕಾರಿಯೇ ಅಡಗಿಕೊಂಡಿದೆ. ಇಲ್ಲಿನ ರಾತ್ರಿಗಳು ಯಾವತ್ತೂ ಶಾಂತವಾಗಿರುವುದಿಲ್ಲ ಮತ್ತು ಹಗಲು ಯಾವುದೇ ಸುರಕ್ಷಿತವಲ್ಲ. ಅಮೆಜಾನ್ ಕಾಡು ಕೇವಲ ಪ್ರಾಣಿಗಳ ಮನೆ ಅಲ್ಲ. ಇಲ್ಲಿ ಎಂತಹ ಜನರು ಇರುತ್ತಾರೆ ಎಂದರೆ ಇಂದಿಗೂ ಅವರನ್ನು ಯಾರೂ ನೋಡಿಲ್ಲ, ಯಾವುದೇ ಕ್ಯಾಮರಾ ಕಣ್ಣಿಗೂ ಸಿಕ್ಕಿಲ್ಲ. ಇವರೇ Uncontacted Tribes. ಇಂತಹ ಆದಿವಾಸಿಗಳು ಸಾವಿರ ವರ್ಷಗಳಿಂದ ಈ ಕಾಡಿನಲ್ಲಿ ಜೀವಿಸುತ್ತಿದ್ದಾರೆ. ಇಂದಿಗೂ ಅವರು ಹೊರಗಿನ ಪ್ರಪಂಚವನ್ನು ಸ್ವೀಕರಿಸಿಲ್ಲ. ಇವರು ಅರಣ್ಯದ ಎಷ್ಟು ಒಳಗಡೆ ಇರುತ್ತಾರೆ ಎಂದರೆ ಅಲ್ಲಿ ಯಾವುದೇ ರಸ್ತೆಗಳಿಲ್ಲ, ಇಂಟರ್ನೆಟ್, ಮೊಬೈಲ್, ಯಾವುದೇ ಸರಕಾರ ಕೂಡ, ಕೇವಲ ಕಾಡಿನ ಶಬ್ದವಷ್ಟೇ. ಇವತ್ತಿನವರೆಗೂ ವಿಜ್ಞಾನಿಗಳು ಮತ್ತು ಸ್ಯಾಟಲೈಟ್ಗಳಿಂದ ನೂರಕ್ಕೂ ಹೆಚ್ಚು ಇಂತಹ ಆದಿವಾಸಿಗಳನ್ನು ದಾಖಲಿಸಿದ್ದಾರೆ. ಅವರಿಗೆ ಯಾರಿಂದಲೂ ಯಾವುದೇ ಸಂಪರ್ಕವಿಲ್ಲ. ಇವರು ತಾವೇ ತಯಾರಿಸಿದ ಆಯುಧಗಳಿಂದ ಶಿಕಾರಿ ಮಾಡುತ್ತಾರೆ, ಮರದ ಬೇರುಗಳಿಂದ ಔಷಧಿಗಳನ್ನು ತಯಾರಿಸುತ್ತಾರೆ ಮತ್ತು ಮುಖ್ಯವಾಗಿ ಇವರು ಹೊರಗಿನ ಪ್ರಪಂಚದ ಮನುಷ್ಯರನ್ನು ನೋಡಿ ಹೆದರುತ್ತಾರೆ. ಯಾಕೆ? ಯಾಕೆಂದರೆ ಮನುಷ್ಯರು ಈ ಕಾಡಿನೊಳಗಡೆ ಹೋದಾಗಲೆಲ್ಲ ಕೆಲವು ರೋಗಗಳು ಹರಡಿಕೊಳ್ಳುತ್ತವೆ. ಆ ರೋಗಗಳು ಈ ಮೊದಲು ಅವರಿಗೆ ಇದ್ದಿರಲಿಲ್ಲ. ಅದರಿಂದ ಸಾವು ನೋವುಗಳು ಕೂಡ ಸಂಭವಿಸಿದವು. ಹಾಗಾಗಿ ಇಂದಿಗೂ ಅವರು ಎಲ್ಲಿಯಾದರೂ ಆಕಾಶದ ಮೇಲೆ ಹೆಲಿಕಾಪ್ಟರ್ಗಳು ಓಡಾಡಿದರೆ ಆಗ ಇವರು ಬಿಲ್ಲು ಬಾಣಗಳಿಂದ ಆಕಾಶದ ಕಡೆಗೆ ಗುರಿಯಿಡುತ್ತಾರೆ. ಅವರ ಭಾಗಕ್ಕೆ ನಾವು ಏಲಿಯನ್ಗಳು, ಅಪಾಯಕಾರಿ ಒಂದು ಬೇರೆ ಜನಾಂಗ.
ಟೋಟೋಬಿ ಮತ್ತು ಮಾಸ್ಕೋಫಿರೋ ಇವರು ಬ್ರೆಜಿಲ್ನ ದಟ್ಟವಾದ ಅರಣ್ಯದಲ್ಲಿ ಇರುತ್ತಾರೆ. ಪೇರುವಿನ ಕಾಡಿನಲ್ಲಿ ಇವರ ಭಾಷೆಯೇ ಬೇರೆ, ಜೀವನ ಶೈಲಿಯೇ ಬೇರೆ. ಇವರು ಬದುಕುವ ರೀತಿ ನೋಡಿದಾಗ ಅನಿಸುವುದು ಸಾವಿರಾರು ವರ್ಷಗಳ ಹಿಂದೆಯೇ ಮಾನವನ ಅಧ್ಯಾಯ ಸಮಾಧಿಯಾಗಿದೆ ಎಂದು. ಇಲ್ಲಿ ಯಾರಿಗೂ ಬಟ್ಟೆ ಇಲ್ಲ, ಯಾವುದೇ ಲೋಹಗಳ ಆಯುಧಗಳಿಲ್ಲ, ಯಾವುದೇ ಮೆಷಿನ್ಗಳಿಲ್ಲ, ಕೇವಲ ಕಟ್ಟಿಗೆ, ಕಲ್ಲು ಮತ್ತು ಈ ಕಾಡಿನ ಮೇಲಿರುವ ನಂಬಿಕೆ. ಈ ವಾಸಿಗಳ ಎಲ್ಲಕ್ಕಿಂತ ರಹಸ್ಯವಾದ ವಿಷಯವೇನೆಂದರೆ ಇವರ ಬಗ್ಗೆ ಎಲ್ಲೂ ಉಲ್ಲೇಖವಿಲ್ಲ ಮತ್ತು ಯಾವುದೇ ಪುಸ್ತಕಗಳಲ್ಲಿ ಇವರ ಬಗ್ಗೆ ತಿಳಿಯುವುದಿಲ್ಲ. ನಾವು ಏನೇನು ತಿಳಿದಿದ್ದೇವೆಯೋ ಅವುಗಳಷ್ಟೇ. ದೂರದಿಂದ ತೆಗೆದುಕೊಂಡ ಫೋಟೋಗಳು, ಕೆಲವು ವಿಡಿಯೋ ಕ್ಲಿಪ್ಗಳು, ಕೆಲವು ಕತೆಗಳಿಂದ ಮತ್ತು ಕೆಲವರ ಪ್ರಕಾರ ಈ ಆದಿವಾಸಿಗಳಲ್ಲಿ ಎಂತಹ ಔಷಧ ಜ್ಞಾನ ಇದೆ ಎಂದರೆ ಅವರು ಕ್ಯಾನ್ಸರ್ ರೋಗವನ್ನು ಕೂಡ ಗುಣಪಡಿಸಬಲ್ಲವರು. ಇವರು ಗಿಡಮೂಲಿಕೆಗಳಿಂದ ವಿಷವನ್ನು ಕೂಡ ತಯಾರಿಸಬಲ್ಲವರಾಗಿದ್ದಾರೆ. ಅದು ಎಷ್ಟು ಶಕ್ತಿಶಾಲಿ ವಿಷವೆಂದರೆ ಕೇವಲ ಪ್ರಾಣಿಗಳಷ್ಟೇ ಅಲ್ಲ, ಮನುಷ್ಯನೂ ಕೂಡ ಕೆಲವೇ ಕ್ಷಣದಲ್ಲಿ ಸಾವನ್ನಪ್ಪುತ್ತಾನೆ. ಇವರು ಹೊರಪ್ರಪಂಚದ ಮನುಷ್ಯರನ್ನು ನೋಡಿ ತಮ್ಮ ಶಿಕಾರಿ ಎಂದು ಭಾವಿಸುತ್ತಾರೆ. ಈ ಕಾಡು ಮನುಷ್ಯರನ್ನು ಕೇವಲ ಪ್ರಾಣಿಗಳಿಂದ ಅಷ್ಟೇ ಅಲ್ಲ, ಕೆಲವು ರೋಗಗಳಿಂದ, ಕೆಲವು ಬಾರಿ ಮನುಷ್ಯರಿಂದಲೇ ಹೊಡೆದು ಹಾಕಲ್ಪಡುತ್ತಾರೆ. ಈ ಅರಣ್ಯದ ಮಧ್ಯದಲ್ಲಿ ಒಂದು ನದಿ ಹರಿಯುತ್ತದೆ. ಅದು ಅಮೆಜಾನ್ನ ಅತ್ಯಂತ ದೊಡ್ಡ ನದಿ, ಅಂದರೆ ಪ್ರಪಂಚದ ಅತ್ಯಂತ ದೊಡ್ಡ ನದಿ. ಇದರ ಹೆಸರು ಅಮೆಜಾನ್ ರಿವರ್. ಇದು ಯಾವ ಸಾಧಾರಣ ನದಿಯಲ್ಲ, ಇದು ಒಂದು ಹರಿಯುವ ಬ್ರಹ್ಮಾಂಡವಾಗಿದೆ. ಹದಿನೇಳು ದೇಶಗಳಲ್ಲಿ ಹರಿಯುವ ಈ ನದಿಯ ಉದ್ದ ಏಳು ಸಾವಿರ ಕಿಲೋಮೀಟರ್. ಇದು ಎಷ್ಟು ಉದ್ದವಾಗಿದೆ ಎಂದರೆ ನೀವು ಆರಂಭದಿಂದ ಒಂದು ದೋಣಿಯನ್ನು ತೆಗೆದುಕೊಂಡು ಹೋದರೆ ನಿಮಗೆ ತಿಂಗಳುಗಳವರೆಗೆ ಕೇವಲ ದಟ್ಟ ಅರಣ್ಯವೇ ಸಿಗುತ್ತದೆ. ಯಾವುದೇ ನಗರವಿಲ್ಲ, ಯಾವುದೇ ಮನುಷ್ಯರಿಲ್ಲ, ಕೇವಲ ಹಸಿರು, ನೀರು ಮತ್ತು ಭಯ. ಈ ನದಿಯಲ್ಲಿ ಎಷ್ಟು ನೀರಿದೆ ಎಂದರೆ ಇದು ಪ್ರತಿ ಸೆಕೆಂಡಿಗೆ ಎರಡು ಲಕ್ಷ ಲೀಟರ್ಗಿಂತಲೂ ಹೆಚ್ಚು ನೀರನ್ನು ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಬಿಡುತ್ತದೆ. ಇದರ ಆಳದಲ್ಲಿ ಕತ್ತಲೆ ತುಂಬಿದ ರಹಸ್ಯಗಳು. ಈ ನದಿ ಕೇವಲ ನೀರನ್ನು ಹರಿಯುವುದಿಲ್ಲ, ಇದರಿಂದ ಜೀವನವೂ ಇದೆ, ಮರಣವೂ ಇದೆ. ಇದರಲ್ಲಿರುವ ಜೀವಿಗಳ ಬಗ್ಗೆ ಮಾತನಾಡಿದರೆ ನಿಮ್ಮ ರೋಮಗಳು ಎದ್ದು ನಿಲ್ಲುತ್ತವೆ. ಇದರಲ್ಲಿ ಒಂದು ಮೀನು ಸಿಗುತ್ತದೆ, ಪಿರಾನ್ಹಾ. ಇದು ಅತಿ ಚಿಕ್ಕದು ಮತ್ತು ಮುಗ್ಧವಾಗಿ ಕಾಣುತ್ತದೆ. ಆದರೆ ಒಂದು ರಕ್ತದ ಹನಿ ನೀರಿನಲ್ಲಿ ಬಿದ್ದರೆ ಅವು ಸಾವಿರಾರು ಸಂಖ್ಯೆಗಳಲ್ಲಿ ಒಟ್ಟಾಗುತ್ತವೆ ಮತ್ತು ಕೆಲವೇ ಕೆಲವು ನಿಮಿಷದಲ್ಲಿ ಮೂಳೆಗಳವರೆಗೆ ಕಚ್ಚಿ ಪುಡಿ ಮಾಡುತ್ತವೆ. ಇನ್ನೊಂದು ಮೀನು ಕ್ಯಾಂಡಿರು. ಇದು ಕಾಣಲು ಸೂಜಿಯಷ್ಟು ತೆಳ್ಳಗಿರುತ್ತದೆ. ಒಂದು ವೇಳೆ ಒಬ್ಬ ಮನುಷ್ಯ ಬಟ್ಟೆಗಳಿಲ್ಲದೆ ಈ ನೀರಿನಲ್ಲಿ ಇಳಿದರೆ ಇದು ಶರೀರದ ಒಳಗೆ ನುಗ್ಗುತ್ತದೆ ಮತ್ತು ಅಲ್ಲೇ ಅಡಗಿ ರಕ್ತವನ್ನು ಕುಡಿಯುತ್ತದೆ. ಇದನ್ನು ತೆಗೆಯಲು ಡಾಕ್ಟರ್ಸ್ಗಳೇ ಆಪರೇಷನ್ ಮಾಡಬೇಕಾಗುತ್ತದೆ. ಹಾಗೆ ಇನ್ನೊಂದು ಮೀನು ಅಮೆಜಾನ್ ಡಾಲ್ಫಿನ್. ಇದು ಪ್ರಪಂಚದ ಎಲ್ಲಕ್ಕಿಂತ ರಹಸ್ಯಮಯ ಡಾಲ್ಫಿನ್. ಇದರ ಬಣ್ಣ ಗುಲಾಬಿ. ಸ್ಥಳೀಯ ಜನರ ನಂಬಿಕೆಯ ಪ್ರಕಾರ ಈ ಡಾಲ್ಫಿನ್ ರಾತ್ರಿಯ ಸಮಯದಲ್ಲಿ ಮನುಷ್ಯನ ರೂಪಧಾರಣೆ ಮಾಡಿಕೊಳ್ಳುತ್ತದೆ. ಕೆಲವೆಡೆ ಇಂದಿಗೂ ಹೇಳುವ ಪ್ರಕಾರ ಒಂದು ವೇಳೆ ಒಬ್ಬ ಹುಡುಗಿ ಯಾವುದೇ ಕಾರಣವೂ ಇಲ್ಲದೆ ಗರ್ಭವತಿಯಾದರೆ ಅದು ಆ ಡಾಲ್ಫಿನ್ ಮನುಷ್ಯನ ಸಂತಾನವಾಗಿರುತ್ತದೆ. ಅದೇ ರೀತಿ ಈ ನದಿಯ ಆಳದಲ್ಲಿ ಕೆಲವು ಎಂತೆಂತಹ ಜೀವಿಗಳು ಕೂಡ ಇವೆ. ಅವುಗಳನ್ನು ವಿಜ್ಞಾನವು ಇಂದಿಗೂ ಗುರುತಿಸಲು ಸಾಧ್ಯವಾಗಿಲ್ಲ. ಹಾ, ಈ ನದಿಯಲ್ಲಿ ಒಂದು ಜೀವಿ ಇದೆ, ಅದು ಯಾರ ಕಣ್ಣಿಗೂ ಬಿದ್ದಿಲ್ಲ. ಯಾಕೆಂದರೆ ಅದು ಯಾವಾಗ ಬರುವುದೋ ತಿಳಿಯುವುದಿಲ್ಲ.
ಈ ಕಾಡಿನಲ್ಲಿ ಕೆಲವು ಜಾಗಗಳು ಈ ರೀತಿ ಇದೆ, ಅಲ್ಲಿ ಕಂಪಾಸ್ ಕೂಡ ಕೆಲಸ ಮಾಡುವುದನ್ನು ನಿಲ್ಲಿಸುತ್ತದೆ. ಈ ನದಿಯ ನೀರು ತುಂಬಾ ಶಾಂತವಾಗಿರುತ್ತದೆ, ಆದರೆ ಅದರ ಗರ್ಭದೊಳಗಡೆ ಭಯಾನಕ ಸದ್ದು. ಈ ನದಿ ಈ ಕಾಡಿನ ನಗರದಂತಿದೆ. ಒಂದು ವೇಳೆ ಇದು ಇಲ್ಲದಿದ್ದರೆ ಅಮೆಜಾನ್ ಕಾಡು ನಾಶವಾಗಿ ಹೋಗುತ್ತಿತ್ತು. ಈ ಅಮೆಜಾನ್ ಕಾಡಿನಲ್ಲಿ ಇನ್ನೊಂದು ನದಿ ಇದೆ, ಅದು ಎಂದಿಗೂ ಕುದಿಯುತ್ತಿರುತ್ತದೆ. ಹಾ, ನಿಜವಾಗಿಯೂ ಕುದಿಯುತ್ತಿರುತ್ತದೆ. ಇದರ ಹೆಸರು ಶನಾಯ್ ತಿಂಪಿಸ್ಕಾ. ಈ ನದಿಯಲ್ಲಿ ಬಿದ್ದರೆ ಸಾವು ಖಚಿತ. ಇಲ್ಲಿನ ನೀರು ಎಷ್ಟು ಬಿಸಿಯಾಗಿರುತ್ತದೆ ಎಂದರೆ ಒಂದು ವೇಳೆ ಯಾವುದೇ ಜೀವಿ ತಪ್ಪಿ ಬಿದ್ದರೂ ಜೀವಂತ ಬೆಂದು ಹೋಗುತ್ತದೆ. ಮೊಟ್ಟೆ ಹಾಕಿದರೆ ಒಂದು ನಿಮಿಷದಲ್ಲಿ ಬೇಯುತ್ತದೆ. ಕಾಫಿ ಮಾಡಬೇಕೆಂದರೂ ಬೆಂಕಿಯ ಅವಶ್ಯಕತೆ ಇಲ್ಲ. ಕಪ್ ತೆಗೆದುಕೊಂಡು ನೀರು ತುಂಬಿಸಿ ಅಷ್ಟೇ. ಈ ನದಿ ಯಾವುದೇ ಜ್ವಾಲಾಮುಖಿ ಕ್ಷೇತ್ರದಲ್ಲಿ ಇಲ್ಲ. ಹತ್ತಿರದಲ್ಲಿ ಯಾವುದೇ ಲಾವಾರಸವಿಲ್ಲ, ಬಿಸಿಯ ತಾಪಮಾನವಿಲ್ಲ. ಆದರೂ ಈ ನದಿಯ ತಾಪಮಾನ ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಜಾಸ್ತಿ ಇರುತ್ತದೆ. ವಿಜ್ಞಾನಿಗಳ ಪ್ರಕಾರ ಈ ರೀತಿ ಆಗುವುದು ಅಸಂಭವವಾಗಿದೆ. ಆದರೆ ಇದು ಅಮೆಜಾನ್ನ ಹೃದಯದಲ್ಲಿ ಪ್ರತಿದಿನ ಪ್ರತಿ ಕ್ಷಣವೂ ಕುದಿಯುತ್ತಿರುತ್ತದೆ. ಅಲ್ಲಿನ ಸ್ಥಳೀಯರು ಇದನ್ನು ಪವಿತ್ರ ನದಿ ಎನ್ನುತ್ತಾರೆ. ಅವರ ಪ್ರಕಾರ ಈ ನದಿ ಈ ಕಾಡಿನ ಆತ್ಮ. ಅದು ಸಿಟ್ಟಿನಿಂದ ಕುದಿಯುತ್ತದೆ. ಇದು ಭೂಮಿಯ ಆಳದಿಂದ ಬಂದ ಎಚ್ಚರಿಕೆ. ಈಗ ಮನುಷ್ಯನು ಮಿತಿಯನ್ನು ಮೀರಿದ್ದಾನೆ. ಈ ನದಿಯು ಈ ಕಾಡಿನಲ್ಲಿ ಮೌನವಾಗಿದೆ ಮತ್ತು ಅದು ಜೀವಂತ ಸುಡುತ್ತಿದೆ. ಮಾನವ ಇತಿಹಾಸದಲ್ಲಿ ಅಮೆಜಾನ್ನಲ್ಲಿ ಹೆಜ್ಜೆ ಇಡುವ ಮನುಷ್ಯರಲ್ಲಿ ಕೆಲವರ ಹೆಸರು ದಾಖಲೆಯಾಗಿದೆ, ಇನ್ನು ಕೆಲವರು ಈ ಹಸಿರಿನ ಕತ್ತಲೆಯಲ್ಲಿ ಕಳೆದು ಹೋಗಿದ್ದಾರೆ. ಎಲ್ಲಕ್ಕಿಂತ ಮೊದಲ ಮತ್ತು ಎಲ್ಲಕ್ಕಿಂತ ರಹಸ್ಯವಾದ ಕಥೆ ಎಂದರೆ ಕಲ್ನಲ್ ಪರ್ಸಿ ಹ್ಯಾರಿಸ್ ಪಾಸಿಟ್ನದ್ದು. ವರ್ಷ ಒಂದ್ ಸಾವಿರದ ಒಂಬೈನೂರ ಇಪ್ಪತ್ತೈದು. ಬ್ರಿಟಿಷ್ ಆರ್ಮಿಯ ಈ ಸೋಲ್ಜರ್ ಎಕ್ಸ್ಪ್ಲೋರರ್ ಮತ್ತು ಜಿಯೋಗ್ರಾಫರ್ ಆಗಿದ್ದರು. ಅವರು ಹೇಳಿಕೊಂಡಿರುವ ಹಾಗೆ ಅಲ್ಲಿ ಅವರು ಒಂದು ಕಳೆದು ಹೋದ ಪ್ರಾಚೀನ ಕಾಲದ ನಗರವನ್ನು ನೋಡಿದ್ದಾರೆ. ಒಂದು ಸಿಟಿ ಆಫ್ ಝೆಡ್. ಅದು ಅಮೆಜಾನ್ನ ಅತ್ಯಂತ ಆಳವಾದ ಭಾಗದಲ್ಲಿ ಇದೆ. ಅದು ಬಂಗಾರದಿಂದ ಮಾಡಲಾಗಿದೆ. ಅದು ಒಂದು ದೇವತೆಗಳ ನಗರದ ಹಾಗೆ ಇದೆ. ಪರ್ಸಿ ತನ್ನ ಮಗ ಮತ್ತು ಗೆಳೆಯನನ್ನು ಕರೆದುಕೊಂಡು ಈ ಕಾಡಿನಲ್ಲಿ ಹೆಜ್ಜೆ ಇಡುತ್ತಾನೆ. ಬ್ರೆಜಿಲ್ನ ದಟ್ಟವಾದ ಕಾಡಿನಲ್ಲಿ ಆ ನಗರದ ಹುಡುಕಾಟದಲ್ಲಿ ಕೆಲವು ವಾರಗಳವರೆಗೆ ಮಾತ್ರ ಇವರು ಸಂಪರ್ಕದಲ್ಲಿದ್ದರು. ಆದರೆ ಒಂದು ದಿನ ಎಲ್ಲವೂ ಬಂದಾಗುತ್ತದೆ. ಯಾವುದೇ ಸುದ್ದಿಯಾಗಲಿ ಅವರ ಶವವಾಗಲಿ ಈ ದಟ್ಟ ಕಾಡಿನಲ್ಲಿ ಸದ್ದಿಲ್ಲದೆ ಕಣ್ಮರೆಯಾಗುತ್ತದೆ. ಇಲ್ಲಿಯವರೆಗೆ ಪರ್ಸಿ ಪಾಸಿಟ್ಗೆ ಏನಾಯಿತು ಎಂದು ಯಾರಿಗೂ ತಿಳಿದಿಲ್ಲ. ಇದರ ಮೇಲೆ ಕೆಲವು ಎಕ್ಸ್ಪೆಕ್ಟೇಷನ್ಗಳು ಶುರುವಾದವು. ಕೆಲವರ ಪ್ರಕಾರ ಈ ಮೂವರನ್ನು ಕಾಡು ಜನರು ಹೊಡೆದು ಹಾಕಿದ್ದಾರೆ. ಇನ್ನೂ ಕೆಲವರು ಆ ಮೂವರು ಆ ನಗರದಲ್ಲಿಯೇ ಇದ್ದಾರೆ ಎಂದು. ಇನ್ನೂ ಕೆಲವರು ಈ ರೀತಿ ಹೇಳುತ್ತಾರೆ, ಆ ನಗರ ಎಂದಿಗೂ ಅಸ್ತಿತ್ವದಲ್ಲಿಯೇ ಇರಲಿಲ್ಲ, ಅದು ಒಂದು ಪ್ರಕೃತಿಯ ಭ್ರಮೆಯಾಗಿತ್ತು. ಆದರೆ ಈ ಕತೆ ಇಲ್ಲಿಯೇ ಸಮಾಪ್ತಿಯಾಗಲ್ಲ. ಒಂದ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇನ್ನೊಬ್ಬ ಎಕ್ಸ್ಪ್ಲೋರರ್ ಜಾನ್ ಬ್ಲಾಸ್ಫೋರ್ಡ್ ಸ್ನೇಲ್ ಈ ಅಮೆಜಾನ್ ಕಾಡಿನ ಒಳಗೆ ಹೋಗಿ ವಾಪಸ್ಸು ಬರುತ್ತಾನೆ. ಆದರೆ ಅವನ ಕಣ್ಣಿನಲ್ಲಿ ಭಯ ಕಾಣುತ್ತಿತ್ತು. ಅವನು ಹೇಳಿದ್ದು, ಅಲ್ಲಿನ ಪ್ರತಿಯೊಂದು ಸನ್ನಿವೇಶಗಳು ನಮ್ಮ ಪ್ರಪಂಚಕ್ಕಿಂತಲೂ ಭಯಭೀತವಾಗಿದೆ. ಅದೊಂದು ಭಯಾನಕ ಅನುಭವ.
ಹಲವಾರು ಟೂರಿಸ್ಟ್ಗಳು, ಟ್ರೆಕ್ಕರ್ಸ್ಗಳು ಮತ್ತು ಫೋಟೋಗ್ರಾಫರ್ಗಳು ಪ್ರತಿ ವರ್ಷ ಈ ಕಾಡಿನ ಒಳಗಡೆ ಹೋಗುತ್ತಾರೆ. ಆದರೆ ಅವರ ಯಾವುದೇ ಶವಗಳು ಅಲ್ಲಿ ಸಿಗುವುದಿಲ್ಲ. ಬ್ರೆಜಿಲ್, ಪೇರು ಮತ್ತು ಕೊಲಂಬಿಯಾ ಸರ್ಕಾರವು ಕೆಲವು ಝೋನ್ಗಳನ್ನು ರೆಡ್ ಝೋನ್ ಎಂದು ಘೋಷಣೆ ಮಾಡಿವೆ. ಆ ಭಾಗಗಳಲ್ಲಿ ಪ್ರವೇಶವು ನಿಷೇಧಿಸಲಾಗಿದೆ. ಅಲ್ಲಿರುವ ಏನೋ ಒಂದು ಶಕ್ತಿ ತಮ್ಮನ್ನು ಹೊರಬರಲು ಬಿಡುವುದಿಲ್ಲ. ಸ್ಥಳೀಯ ಬುಡಕಟ್ಟಿನವರು ಹೇಳುವ ಪ್ರಕಾರ ಈ ಕಾಡು ಒಂದು ಜೀವವಾಗಿದೆ. ಅದು ನೋಡುತ್ತದೆ, ಕೇಳುತ್ತದೆ ಮತ್ತು ನಿರ್ಧರಿಸುತ್ತದೆ ಯಾರು ಇರಬೇಕು, ಯಾರು ಇರಬಾರದು ಎಂದು. ಅಮೆಜಾನ್ನಲ್ಲಿ ಜಿಪಿಎಸ್ ಕೂಡ ಕೆಲಸ ಮಾಡುವುದಿಲ್ಲ. ಕಂಪಾಸ್ ತಿರುಗಲು ಶುರುವಾಗುತ್ತದೆ ಮತ್ತು ಕೆಲವು ಬಾರಿ ಯಾರೋ ಒಬ್ಬರು ಸಹಾಯಕ್ಕಾಗಿ ಕೂಗುತ್ತಿರುವ ಹಾಗೆ, ಆದರೆ ಅಲ್ಲಿಗೆ ಹೋದರೆ ಯಾರೂ ಇರುವುದಿಲ್ಲ. ಅಮೆಜಾನ್ನ ಕೆಲವು ಜಾಗಗಳಲ್ಲಿ ಸಮಯವೂ ನಿಂತು ಹೋಗುತ್ತದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ನೀವು ಈಗ ಅಮೆಜಾನ್ನ ಎಲ್ಲಾ ರಹಸ್ಯಗಳನ್ನು ತಿಳಿದಿದ್ದೀರಾ. ಪ್ರಾಣಿಗಳು, ಮರಗಿಡಗಳು, ಆದಿವಾಸಿಗಳು, ನದಿ, ಕಾಣೆಯಾದ ಮುಖಗಳು. ಈಗ ನಮಗೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಇದೆ. ನೀವು ಎಂದಾದರೂ ಈ ಕಾಡಿನೊಳಗೆ ಹೋಗಲು ಇಷ್ಟಪಡುತ್ತೀರಾ ಅಥವಾ ಕೇವಲ ಕನಸಿನವರೆಗೆ ಈ ಕಾಡಿನ ಬಗ್ಗೆ ಅನುಭವಿಸಿದರೆ ಸಾಕು ಎಂದುಕೊಳ್ಳುತ್ತೀರಾ? ಯಾಕೆಂದರೆ ಅಮೆಜಾನ್ ಕಾಡು ಕರೆಯುವುದು ಎಲ್ಲರನ್ನೂ ಅಲ್ಲ ಮತ್ತು ಕೆಲವು ಕರೆ ಪುನಃ ವಾಪಸ್ಸು ಬರಲೂ ಅಲ್ಲ. ಸರಿ, ಹಾಗಾದರೆ ಸ್ನೇಹಿತರೆ, ಒಂದು ವೇಳೆ ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಹೊಸತನ್ನು ಕಲಿಯಲು ಸಿಕ್ಕಿದೆ ಎಂದರೆ ನಿಮಗೆ ಇವುಗಳ ಬಗ್ಗೆ ಏನು ಅನಿಸುತ್ತದೆ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ channel G V S creation ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.